ಸ್ವಲ್ಪ ಸೈಡಿಂದ ಮಾಡಬೇಕು. ತಲೆ ಎತ್ತಿ.
ಲಕ್ಷ್ಮಿ
ಹಚ್ಕೊಮ್ಮ, ಎರಡು ಕೈ ತುಂಬ ತಗೊಂಡು.
ತಗೊಳ್ಳ.
ಹಾಂ.
ಜಾಸ್ತಿ ಅವ್ರೇನ
ಇರ್ಲಿ.
ಚೆನ್ನಾಗಿ ಇಷ್ಟ ಆಯ್ತು ಕೆಲಸ.
ಎಲ್ಲಾರ್ಗು ಬರಬೇಕಲ್ಲ, ಇರ್ಲಿ, ಭಾಗ್ಯ ಹಿಂಗೆ ಕೊಟ್ಟಿದ್ದಾರೆ.
ಇದರಲ್ಲೇ ಇದು ಮಾಡಿಬಿಡ್ತೀವಿ.
ಹಿಡಿಮ್ಮ ಕೈ.
ಎಲ್ಲ ಹೆಚ್ಚಿದೆ.
ಅಲ್ಲಲ್ಲ, ಕಾಲ್ಗೆ ಹಚ್ಚಬೇಕು.
ಪಾದಕ್ಕೆ.
ಕೈ ಕೈ ನೀರು.
ಕೈಗೆ ನೀರು ಹಾಕಿ ಒಂಚೂರು.
ಹೋಗಿ ಲಕ್ಷ್ಮಿ ನೀವು. ಬಳೆಗಳ ಅರುತ ಬಳಿ ಕುಶಲ ಮಾಟದ ಬಳಿ ವಸುದೆ ಲಕ್ಷ್ಮೀ ದೇವಿಗೆ ಇಡಬೇಕೆಂದೇನು ತಲಿ ಬರುತ್ತಾನ ಬರುತ್ತಾನ.
Video, video.
ಕೆಂಪು ಚಿನ್ನದ ಬಳಿ ವಂಕಿ ಮಾಟದ ಬಳಿ, ಕೆಂಪು ಚಿನ್ನದ ಬಳಿ ವಂಕಿ ಮಾಟದ ಬಳಿ ಕಾಂತೆ ಲಕ್ಷ್ಮೀ ದೇವಿಗೆ ಇಡಬೇಕೆಂದೇನು ತಲಿ. ವಜ್ರ ಕನ್ನಡಿ ಬಳಿ ತಿದ್ದಿ ಮಾಡಿದ ಬಳಿ, ವಜ್ರ ಕನ್ನಡಿ ಬಳಿ ತಿದ್ದಿ ಮಾಡಿದ ಬಳಿ ಮುದ್ದು ಲಕ್ಷ್ಮೀ ದೇವಿಗೆ ಇಡಬೇಕೆಂದೇನೋ ತಲಿ ಬರುತ್ತಾನಾರಿ ಬರುತ್ತಾನ. ಪರಿ ಪರಿ ಬಳೆಗಳ ತರುತ್ತಾನ ಬರುತ್ತಾನ ಬರುತ್ತಾನ.
ಸಂಖ್ಯೆ ಮನೇಲೆ ಬಿಡತ್ತಾ ಹೆಣ್ ಸಂಖ್ಯೆ?
ಓ, ಇಲ್ಲೆಲ್ಲ ಇತ್ತು.
ಏನಪ್ಪ?
ಹೆಣ್ ಸಂಖ್ಯೆ.
ಆಯ್ತಾ? ಇದ್ರ ಮೇಲೆ ಒಂಚೂರು ಮಂತ್ರಾಕ್ಷತೆ.
ಬನ್ನಿ ಬನ್ನಿ ಒಳಗೆ.
ಅಲ್ಲ, ಒಂಚೂರು ಮಂತ್ರಾಕ್ಷತೆ ಹಾಕ್ಕೊಟ್ಟು ನಮ್ಮ ಮಂಗಳಾರತಿ. ಇವಾಗ ಹಚ್ಕೊಂಡಿದ್ದೀನ ಅಲ್ಲಿಂದ ಒಂದು ನಿಮಿಷ ಹಂಗೆ. ಈಗ ಇನ್ನೊಂದು, ಇವಾಗ ಕೈ ಮಂತ್ರಾಕ್ಷತೆ ಅರ್ಶಿನ ಕುಂಕುಮ ಇದಕ್ಕೆಲ್ಲ ವಸ್ತ್ರ ಪೂಜೆ, ವಸ್ತ್ರಾಂಧಾರಯಾಮಿ, ಎಲ್ಲದಕ್ಕೂ ಪೂಜೆ ಮಾಡ್ಬಿಡಮ್ಮ.
ಓಪನ್ ಇರ್ಲಿಲ್ಲ.
ಹಾ, ಓಪನೇ ಹಂಗೆ ಏನಾಗಲ್ಲ. ಅರ್ಶಿನ ಕುಂಕುಮ ಬೀಳಿ.
ನೋಡಿ, ದಾರಿ.
ಸಾಕು ಸಾಕು.
ಆಗೋಯ್ತು.
ಹಿಡಿ, ನಾವು ಮಂತ್ರಾಕ್ಷತೆ ಕೈ. ಒಂಚೂರು ಮಂತ್ರ.
ಈ ಕೈಲಿ ಮಂತ್ರಾಕ್ಷತೆ.
ನೈವೇದ್ಯ ತಾನೆ?
ಇಲ್ಲೇ ಕೈಯಿಂದ ಪರವಾಗಿಲ್ಲ. ಆಯ್ತು, ಇದು ಆಯ್ತು. ಅರ್ಶಿನ ಕುಂಕುಮ ಎಲ್ಲ ಇರಿಸಿದ್ದು ಸರಿ, ಎಲ್ಲ ಸೇರಿ ಒಂದು ಮಂಗಳಾರತಿ.
ಮಂಗಳಾರತಿ ಮೇಲೆ ಎಲ್ಲ ಪೂಜೆ ಮಾಡ್ಬಿಡಿ ಒಂದ್ಸಲ.
ಏಕ. ಅಲ್ಲ, ಆಗೋಯ್ತು.
ಅಲ್ಲ.
ಇನ್ನೇನು ಈಗ?
ಎಲ್ಲರೂ ಅರ್ಶಿನ.
ಅಲ್ಲ ಅಲ್ಲ, ಅರ್ಶಿನ ಏರ್ಸಿದ್ದು ಆಯ್ತಲ್ಲ.
ಮಾಡಿದೆ.
ಹೂವ ಇಟ್ಬಿಡಮ್ಮ ಯಾವ್ದು ಆಯ್ತಲ್ಲ, ಇಟ್ಟಿದ್ದಿಲ್ಪ. ವಸ್ತ್ರದ ಮೇಲೆ ಇಟ್ಬಿಡು ಮೈ. ಇದ್ರ ಮೇಲೆ.
ತಾಳಿಗೆ ಇರುತ್ತೆ ಅರ್ಶಿನ ಕುಂಕುಮ.
ಇದ್ರ ಮೇಲೆ ಮಾತ್ರ ಗಂಡು ಹುಡುಗ ಇದ್ದಾನೆ ಅಂತ ಕಾಡ್ಸಕ್ಕೆ ಅನಿಲ್.
ಬಾ ಪುಟ್ಟಮ್ಮ. ನೀನ್ ಹಿಡ್ಕೊ, ಅಜ್ಜಿ ಕೈ ಹಿಡ್ಕೊ ಬಾ. ಇಲ್ಲ ಇಲ್ಲ, ಪರವಾಗಿಲ್ಲ.
ವೆಂಕಟರಮಣ ವಾಮನ ರೂಪಿ ಮಂಗಳಂ ಜಯ ಮಂಗಳಂ. ಚೆನ್ನಾಗಿ ನಿಲ್ಲಿಸ್ತೀವಿ. ಕೈ ಕೀ ಅಂತ. ಸಾಕು ಬಿಡು. ಆಯ್ತು. ಸುವಿರಾಘವ ಪೊಳೆವ ಚಂದ್ರಕಾಂತ ದಿವ್ಯ ವಲಯ ವರಳಿನಲ್ಲಿ ರತ್ನಗಳನ್ನು ಸುರಿದು ಗಗನದಿಂದ ನಳಿನ ಮುಖಿಯರು ಹವಳ ದೊನಕೆಯನ್ನು ಪಿಡಿದು ಕುವಲದಳ ಲೋಚನೆಯರು ನವವಿಧ ದಿಂಪಾಡಿರ ತವನ ತುತಿಸುತ್ತಿದ್ದರು. ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸುವಿ ಸುವಿ ಸೂರ್ಯ ವಂಶಚಂದ್ರ ಸುವಿ ರಾಘವ ಸುವಿ ರಾಘವ. ಅರಿಶಿಣ ಕುಂಕುಮಗಳನ್ನು ಪರಿಪರಿಯ ಫಲಗಳನ್ನು ಹರುಷದಿಂದ ಸುವಾಸಿನಿಯೇ ಜನರಿಗೆ ನೀಡುತ್ತ ಪರಮ ಹರುಷದಿಂದ ನಲಿಯುತ್ತ ಕಿರುಚಣವ ಹುಟ್ಟಿದರು ಶ್ರೀನರಾರಿಯ ಹಸಿಜಾಕ್ಷಿಯರು ತಾವು. ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸುವಿ. ಮುತ್ಕಂಡೆ.
ಏ, ಕೇಳಿಸ್ಕೊಳ್ಳಿ ಈಗ.
ಮುತ್ಕಂಡೆ, ಅವಳ ಕಂಡೆ, ಮುತ್ನಂತ ಅಪ್ಪನ್ ಕಂಡೆ. ಹಾಕು.
ಹಾಕದ್ ತೆಗ್ದ.
ಅಲ್ಲ, ನೀವು ಗೋಧಿ ಹಾಕಿ.
ಅಷ್ಟು ಹಾಕಿ ನೀವು ಸರಿಗಿಂದ.
ನೀ ನಾನು ಹಾಕ್ತೀನಿ.
ಹಾಕಿ, ಪರವಾಗಿಲ್ಲ.
ಹುಡ್ಕೋ ತಿರ್ಗಾ ಇದ್ರಲ್ಲಿ.
ಮುತ್ಕಂಡೆ.
ಹೇಳು.
ಮುತ್ಕಂಡೆ.
ಮುತ್ಕೊಂಡೆ.
ಮುತ್ತು ಕಂಡೆ.
ಮುತ್ತನ ಕಂಡೆ.
ಮುತ್ತುನ ಕಂಡೆ.
ಮುತ್ಕಂಡೆ, ಹವಳ ಕಂಡೆ.
ಅವಳ ಕಂಡೆ.
ಮುತ್ನಂತ ಯಾರನ್ ಕಂಡೆ?
ಮುತ್ನಂತ
ಅಮ್ಮನ.
ಅಮ್ಮನ.
ಇನ್ನು ಆಮೇಲೆ ನೆಕ್ಸ್ಟ್ ಅದು.
ಹಾಕ್ಬಿಡಿ ಎಲ್ಲ.
ಓಯ್ ಓಯ್.
ಎಲ್ಲ ಅಲ್ಲಿ ಜೋಡಿಸಿದ್ದಾಯ್ತಾ ನೋಡಪ್ಪ ಅನ್ಸತ್ತಿ ಸರಿಗಿದ.
ನೋಡು, ಅಮ್ಮ ಇಟ್ಕೊಂತಲ್ಲ.
ಈಗ ಹುಡುಕು. ಹುಡುಕು ನೋಡೋಣ, ಹುಡುಗಿನ ಹುಡುಕ್ಬೇಕಲ್ಲ.
ಹುಡುಗಿ ಹುಡುಕ್ಬೇಕೀಗ.
ಹಾ, ಅದಕ್ಕೆ ಹುಡುಕು. ಸಿಕ್ತಾ? ಸಿಗ್ಲೇ ಇಲ್ವಾ? ಆ?
ಇಲ್ಲ, ಸಿಕ್ಕಿಲ್ಲ.
ಅಯ್ಯೋ, ಅದೇನ್ ಸುಮ್ನೆನಾ ಮತ್ತೆ? ಅವಳೇನ್ ಸುಮ್ನೆ ಬಂದ್ಬಿಟ್ಳ? ನೋಡಮ್ಮ, ಹುಡುಗಿನ ಇವಾಗ ಎಲ್ಲಿ ಹುಡ್ಕೋದು ಹುಡುಗಿನ? ಇಷ್ಟು ದಿನ ಹುಡುಕಿ ಹುಡುಕಿ ಸಿಕ್ಕಿದಾಳೆ. ಹುಡುಕು, ನಂಗೆ ಗೊತ್ತಿಲ್ಲ. ಎಲ್ಲಿ ನೋಡು, ಅದ್ರೊಳಗೆ ಇದೆಯಾ ನೋಡಿ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಿ ಇಲ್ವಾ? ಈಗ ಹುಡುಕು ನೋಡು.
ಸಿಕ್ಕಿಲ್ವಾಗ.
ಸಿಕ್ಕದ್ಲಾ? ಮುತ್ಕಂಡೆ.
ಕಂಡೆ.
ಅವಳ ಕಂಡೆ.
ಅವಳ ಕಂಡೆ.
ಮುತ್ನಂತ ಯಾರ ಅವಳ ಹೆಸರು?
ಮುತ್ನಂತ. ಜಾನ್ವಿ.
ಆ?
ಜಾನ್ವಿ, ಜಾನ್ವಿ.
ಜಾಹ್ನವಿನ್ ಕಂಡೆ. ನಮ್ಮ ಅಕ್ಕನ ಹೆಸರು ಜಾಹ್ನವಿ.
ವಸ್ತ್ರಗಳು ಸಹಸ್ರಾರು ಕೋಟಿ ವರಾಹಗಳು.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ. ಅದು ತೆಕ್ಕೊಳ್ಳಿ ಅದನ್ನು. ತೆಗೆದು ಮೇಲ್ಗಡೆ ಇಟ್ಕೊಂಡು ಕವರ್ ಮೇಲ್ಗಡೆ ಇಟ್ಟು ಅದು ತೆಕ್ಕೊಳ್ಳಿ. ಕಾಣಿಸ್ಲಿ ಅದು. ಎರಡು ತೆಕ್ಕೊಳ್ಳಿ. ಹಾಂ, ಕಾಣಿಸ್ಬೇಕು. ಬರೀ ಕವರ್ ಕೊಟ್ಟಂಗಿರುತ್ತೆ.
ಬನ್ನಿ, ಅವ್ರಿಗೆ ಅಷ್ಟೊಂದು ಅದು ಹಾಕ್ತಾರೆ. ಚಟ. ಅವ್ರು ಹಚ್ಚಿ.